Welcome back to my channel Door to Nature Food and More. ಈಗ ನಾನು ಇವತ್ತಿನ ದಿನ ಒಂದು ಅಕ್ಕಿ ಹಿಟ್ಟಿನ ಲಾಡು ಮಾಡ್ತಾಯಿದ್ದೀನಿ. ಇದಕ್ಕೇನು ಮಾಡಿದ್ದೀನಿ ಅಂದರೆ, ಈ ಕಪ್ಲೆ 4 ಕಪ್ಪು ಇದು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ರಿಫೈನ್ಡ್ ಆಯಿಲು ಮತ್ತು ಒಂದು ಸ್ವಲ್ಪ ತುಪ್ಪ ಕೂಡಿಸಿ ಇದನ್ನು ಹುರಿತಾ ಇದ್ದೀನಿ. ಹುರಿದ್ಬಿಟ್ಟು ಇದಕ್ಕೆ ಹಸಿ ಕೊಬ್ಬರಿ ತುರಿ, ಹಸಿದೆ ಇದು ಭಾಳ ದಿನ ಬಾಳಿಕೆ ಬರೋದಿಲ್ಲ, ಆದರೂ ಒಂದು 4 ದಿನ ತಿನ್ನಲಿಕ್ಕೆ ಅಡ್ಡಿ ಇಲ್ಲ. ಹಸಿ ಕೊಬ್ಬರಿ ತುರಿ ಹಾಕ್ತಾಯಿದ್ದೀನಿ, ಏಲಕ್ಕಿ ಪುಡಿ ಮತ್ತೊಂದು ಸ್ವಲ್ಪ ಸಕ್ಕರೆ ಅಥವಾ ಬೆಲ್ಲ, ನಿಮಗೆ ಇಷ್ಟವಾದದ್ದು ನೀವು ಹಾಕ್ಕೋಬೋದು. ಇದನ್ನು ಮಾಡಿ ತೋರಿಸ್ತಾ ಇದ್ದೀನಿ, ನೀವು ವಿಡಿಯೋ ಕೊನೆವರೆಗೂ ನೋಡ್ತಾಯಿರಿ. ನೋಡಿ, ಹೀಗೆ ಇದ್ರ ಕಲರ್ ಚೇಂಜ್ ಆಗ್ತಾ ಬರ್ತದೆ, ಒಂಥರ ಎಣ್ಣೆ ಕಲರ್ ಬರ್ತದೆ. ಯಾಕಂದರೆ ನಾವು ರಿಫೈನ್ಡ್ ಆಯಿಲು ತುಪ್ಪ ಕೂಡಿಸಿ ಹಾಕಿದ್ವಲ್ಲ ಅದಕ್ಕೆ. ನೋಡಿ, ಈ ಥರ ಬರ್ತಾಯಿದೆ ಇದು. ಈಗ ಇದಕ್ಕೆ ಏನು ಮಾಡಬೇಕು, ಸ್ವಲ್ಪ ಮಿಲ್ಕ್ ಪೌಡ್ರ್ ಕೂಡ್ಸ್ಕೋಬೇಕು. ಒಂದು 4 ಸ್ಪೂನು, ದೊಡ್ಡ ಚಮಚ ಇದ್ದರೆ 1 ಚಮಚ, ಸಣ್ಣ ಚಮಚ ಇದ್ದರೆ 4 ಚಮಚ ಹಾಕಿ ಕುಡ್ಸ್ಕೋಬೇಕು. ಕುಡ್ಸ್ಕೊಂಡು ಹಸಿ ಕೊಬ್ಬರಿ ತುರಿ ಸ್ವಲ್ಪ ಬೆಚ್ಚಗೆ ಮಾಡಿ ಹಾಕಬೇಕು. ಹಾಕಿಬಿಟ್ಟು ನೀವು ಸಕ್ಕರೆ ಹಾಕಿರಿ, ಬೆಲ್ಲಾರೆ ಹಾಕಿರಿ, ಯಾವ್ದು ಹಾಕಿದರೂ ನಡೀತದೆ. ನಿಮ್ಗೆ ಯಾವ್ದು ಇಷ್ಟ ಅದನ್ನು ನೀವು ಹಾಕ್ಕೋಬೋದು. ನಾನು ಅಕ್ಕಿ ಹಿಟ್ಟು ಹುರಿದು ಹಾಕಿದ್ದೀನಿ, ಆಮೇಲೆ ಹಸಿ ಕೊಬ್ಬರಿ ತುರಿ ತುರಿದು ಹಾಕಿದ್ದೀನಿ. ಇದೊಂದು ಸ್ವಲ್ಪ ಬದಾಮ್ ಮಿಕ್ಸು ಮತ್ತು ಅಮೂಲ್ಯ ಮಿಲ್ಕ್ ಪೌಡರ್ ಕೂಡಿಸ್ತಾ ಇದ್ದೀನಿ. ಇದಕ್ಕೆ ಕೂಡಿಸ್ಬಿಟ್ಟು ಇದನ್ನೆಲ್ಲ ಚೆನ್ನಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಡು ಆಮೇಲೆ ಇದಕ್ಕೆ ಎಷ್ಟು ಆಲ್ರೆಡಿ ಸ್ವಲ್ಪ ಸ್ವಲ್ಪ ಬದಾಮ್ ಪೌಡರ್ನಾಗ ಮತ್ತು ಇದ್ರಾಗ ಶುಗರ್ ಇರ್ತದೆ, ಅದು ನೀವು ಶುಗರ್ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೋಬೇಕು. ನಾನಿಲ್ಲಿ ಪಾಮ್ ಶುಗರ್ ಆ್ಯಡ್ ಮಾಡ್ತಾಯಿದ್ದೀನಿ. ಆಮೇಲೆ ಶುಗರ್ ಹಾಕಿನ ಸ್ವಲ್ಪ ನೀರು ಬಿಡ್ತದೆ, ಅದು ಕಟ್ಲಿಕ್ಕೆ ಬಂದರೆ ಚಲೋ, ಇಲ್ಲಿಕಂದ್ರೆ ಸ್ವಲ್ಪ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡ್ಬಿಟ್ಟು ಕಲಸ್ಬೇಕು, ಕಟ್ಟಬೇಕು ಇದನ್ನು. ನಾನು ಉಂಡೆ ಕಟ್ಟಿ ನಿಮ್ಗೆ ತೋರಿಸಿ. ಇದಕ್ಕೆ ನಾನು ಸ್ವಲ್ಪ ತುಪ್ಪ ಒಂದು ಸ್ವಲ್ಪ ಹಾಲು ಹೊಡ್ಕೊಂಡ್ಬಿಟ್ಟು ಉಂಡೆ ಕಟ್ಟು ಅದಕ್ಕೆ ತೊಗೊಂಡು ಬಂದಿದ್ದೀನಿ. ಈಗ ಏನು ಮಾಡ್ತೀನಿ, ನಾನು ಉಂಡೆನ ಕಟ್ಟಿ ತೋರಿಸ್ತಾ ಇದ್ದೀನಿ ನಿಮಗಿಲ್ಲಿ. ನೋಡಿ, ಇಷ್ಟಾದರೂ ಸಾಕು. ಭಾಳ ಹಾಲು ಹೊಡಿಬಾರ್ದು, ಭಾಳ ತುಪ್ಪನೂ ಹಾಕಬಾರ್ದು. ಆದಷ್ಟು ಇತಿಮಿತಿಯಿಂದ ಹಾಲು ತುಪ್ಪ ಹಾಕೋತ ಹೋಗ್ಬೇಕು ಇದಕ್ಕೆ. ಇದು ನೋಡಿ, ಉಂಡೆ ಎಷ್ಟು ಚೆನ್ನಾಗಿ ಆಗಿದೆ. ಕೊಬ್ಬರಿ ಇದು ಮೆತ್ತಗೆ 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 ಪೇಡೆ ಆದಂಗೆ ಆಗ್ಯಾವ. ಈ ರೀತಿ ನೀವು ಕಲಿಸ್ಕೊಂಡು ನೋಡಿರಿ. ಉಂಡೆ ಎಲ್ಲ ಕಟ್ಟಿಂದ ಆದಿಂದ ತೋರಿಸ್ತಾ ಇದ್ದೀನಿ ನಾನು. ಈಗ ಹೆಂಗಾಗಿದೆ ಉಂಡೆ, ವಾವ್, ತುಂಬ ಚೆನ್ನಾಗಿ ಮೆತ್ತಗೆ. ಸ್ವಲ್ಪ ಹಾಲು ಹೊಡಿಬೇಕು ಇದಕ್ಕೆ, ಅಂದ್ರೆ ಮೆತ್ತಗೆ ಪೇಡೆ ಗತಿ ಆಗ್ತಾವೆ. ಭಾಳ ಹೊಲ್ಕೊಂಡು ಕಲಸ್ಲಿಕ್ಕೆ ಬರ್ಲಾರ್ದಂಗೆ ರಾಡಿ ಮಾಡ್ಕೋಬಾರ್ದು. ಸ್ವಲ್ಪ ಹನಿ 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 ಸುರ್ಸ್ಕೋತ ಕುಡ್ಸ್ಕೊ ಕಲ್ಸ್ಕೋತ ಹೋಗ್ಬೇಕು. ತುಂಬ ಚೆನ್ನಾಗಿ ಆಗ್ತಾವೆ ನೋಡಿ. ಇದಕ್ಕೆ ಏನೇನು ಹಾಕಿದ್ದೀನಿ ಇನ್ನೊಮ್ಮೆ ರಿಪೀಟ್ ಮಾಡ್ತಾಯಿದ್ದೀನಿ. ಅಕ್ಕಿ ಹಿಟ್ಟು, ತುಪ್ಪ, ಅರ್ಧ ತುಪ್ಪ ಅರ್ಧ ರಿಫೈನ್ಡ್ ಆಯಿಲ್ನಲ್ಲಿ ಹುರ್ಕೊಂಡಿದ್ದೀನಿ. ಹುರ್ಕೊಂಡು ಹಸಿ ಕೊಬ್ಬರಿ ತುರಿ ಹಾಕಿದ್ದೀನಿ. ಸ್ವಲ್ಪ ಹಾಲಿನ ಪುಡಿ, ಒಂದು ಸ್ವಲ್ಪ ಬದಾಮ್ ಮಿಕ್ಸ್ ಹಾಕಿ, ಸಕ್ಕರೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕಿ ಅದನ್ನು ಇವನ್ನ ನಾನು ಇಲ್ಲಿ ಪಾಮ್ ಶುಗರ್ ಯೂಸ್ ಮಾಡಿದ್ದೀನಿ. ಈ ಥರ ಕಟ್ಟಿದ್ದೀನಿ ಸ್ವಲ್ಪ ಹಾಲು ಹೊಡ್ಕೊಂಡು. ತುಂಬ ಚೆನ್ನಾಗಿ ಬರ್ತವೆ, ಮೆದು ಮೆದುವಾಗಿ ಪೇಡ ಥರ ಇರ್ತವೆ. ನೀವು ಒಂದು ಸಲ ಮಾಡ್ಕೊಂಡು ನೋಡಿ, ಕಮೆಂಟ್ ಮೂಲಕ ತಿಳಿಸ್ರಿ ಹೆಂಗಾಗಿದ್ದಂತ. Thanks for watching my channel.